ಶೇಷಾದ್ರಿವಾಸ ಶ್ರೀ ತಿರುಮಲೇಶ ಶ್ರೀ ಶ್ರೀನಿವಾಸ ಶ್ರೀ ವೆಂಕಟೇಶ ನಮೋ ನಮೋ. ಓ ಪದ್ಮಾವತೀಶ ಭಕ್ತ ಹೃದಯೇಶ ಸಂಕಷ್ಟನಾಶ ಗರುಡಾದ್ರಿವಾಸ ನಮೋ ನಮೋ. ಶೇಷಾದ್ರಿವಾಸ ಶ್ರೀ ತಿರುಮಲೇಶ ಶೇಷಾದ್ರಿವಾಸ ಶ್ರೀ ತಿರುಮಲೇಶ ಭಕ್ತ ಜನ ಮಂದಾರ ಹೇ ಶ್ರೀನಿವಾಸ.
ನೀವೊಲಿದರೆ ಮನೆಯು ಲಕ್ಷ್ಮೀ ನಿವಾಸ, ನೀ ನೀಗುವೆ ಜನರ ಸಂಕಷ್ಟವಾ.
ನೀ ತರುವೆ ಮನಕ್ಕೆ ಸಂತೋಷವ.
ಕಾರುಣ್ಯ ನಿಧಿಯೇ ಶ್ರೀ ವೆಂಕಟೇಶ.
ಶೇಷಾದ್ರಿವಾಸ ಶ್ರೀ ತಿರುಮಲೇಶ ಶೇಷಾದ್ರಿವಾಸ ಶ್ರೀ ತಿರುಮಲೇಶ.
ಭಕ್ತ ಜನಾಂಗಗಳು ಮೂರು ಗಂಟೆ ಎರಡು ಗಂಟೆಯಿಂದ ಕಾದಿ ಸಿಕ್ಕಾಪಟ್ಟೆ ಬರ್ತಾ ಇದ್ದಾರೆ. ಬ ನಮ್ಮ ಟ್ರಸ್ಟಿಗಳು ತುಂಬ ಚೆನ್ನಾಗಿ ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ನಮ್ಮ ಇವರು ನಮ್ಮ ದೇವಸ್ಥಾನ ಟ್ರಸ್ಟಿಗಳು, ಇವರು ಸರವಣ ಸರ್ ಅಂತ, ಇವರು ಮಹೇಂದ್ರ ಅವರು. ದಿನೇ ದಿನೇ ಅಭಿವೃದ್ಧಿ ಆಗ್ತಾ ಇದೆ. ನೆಕ್ಸ್ಟ್ ವರ್ಷ ನಮ್ಮ ದೇವಸ್ಥಾನ ಕುಂಭಾಭಿಷೇಕ ಇದೆ. ಭಕ್ತಾದಿಗಳು ದೇವಸ್ಥಾನಕ್ಕೆ ಏನೇನು ಮಾಡಿಸ್ಬೇಕಂತಿದ್ದಾರೋ ಎಲ್ಲ ದೇವ್ರಿಗೆ ಏನಾದರೂ ಮಾಡಿಸ್ಬೇಕಂತ ಇದ್ದರೆ ಬಂದು ಮಾಡಿಸ್ಬೋದು ಕುಂಭಾಭಿಷೇಕಕ್ಕೆ. ಉಪವಾಸ ಏಕಾದಶಿ ದಿವಸ ಮಹಾ ಉಪವಾಸ ಮುಖ್ಯ. ನಾವು ಪ್ರತಿ ಏಕಾದಶಿ ಉಪವಾಸ ಇರೋದಕ್ಕಿಂತ ವೈಕುಂಠ ಏಕಾದಶಿ ಒಂದು ದಿವಸ ಇರೋದು ತುಂಬ ತುಂಬ ಪುಣ್ಯ. ಅದು ಅದೇ ವಿಶೇಷ. ಏಕಾದಶಿ ದಿವಸ ಉಪ ಉಪವಾಸ ಇರೋದೇ ವಿಶೇಷ.
ಮತ್ತು ವೈಕುಂಠ ಏಕಾದಶಿ ತುಂಬ ವಿಜೃಂಭಣೆಯಿಂದ ಮಾಡ್ತಾ ಇದ್ದೀವಿ. ಇವತ್ತು ವೈಕುಂಠ ಏಕಾದಶಿ ಇರೋದ್ರಿಂದಾಗಿ ನಿನ್ನೆನೇ ನಾವು ನಿನ್ನೆ ಸಂಜೆ ಅಂದರೆ ರಾತ್ರಿ ಪೂರ್ತಿ ಅಭಿಷೇಕ ನಡೆಯುವಂಥ ಕಾರ್ಯಕ್ರಮಗಳಿರುತ್ತೆ. ದೊಡ್ಡ ದೊಡ್ಡ ಕಾರ್ಯಕ್ರಮಗಳೆಲ್ಲ ಮುಗಿಸಿ ಈಗ ಅದು ಸಾರ್ವಜನಿಕರು ಮತ್ತು ಭಕ್ತಾದಿಗಳ ದರ್ಶನಕ್ಕೋಸ್ಕರ ಈ ಸಮಯ ಮೀಸಲಾಗಿರುತ್ತೆ. ಮತ್ತು ಇವತ್ತು ಏಕಾದಶಿ ಅನ್ನೋದ್ರಿಂದ ಕೆಲವರು ಉಪವಾಸ ಇರೋದ್ರಿಂದಾಗಿ ಇವತ್ತು ಅನ್ನದಾನ ಮಾಡೋದಿಲ್ಲ. ನಮ್ಮಲ್ಲಿ ಬರೀ ತೀರ್ಥ ಪ್ರಸಾದ ಏನಿದೆ ಲಡ್ಡು ಪ್ರಸಾದ ಆ ರೀತಿ ಕೊಟ್ಟು ಕಳಿಸ್ತೀವಿ. ನಾಳೆ ಅನ್ನದಾನ ಇರುತ್ತೆ. ಸುಮಾರು ಹತ್ತರಿಂದ ಹನ್ನೆರಡು ಸಾವಿರ ಜನಕ್ಕೆ ಅನ್ನದಾನ ಇರುತ್ತೆ. ದಯವಿಟ್ಟು ಎಲ್ಲ ಭಕ್ತಾದಿಗಳು ಪಾಲ್ಗೊಳ್ಬೇಕು ಅಂತ ವಿನಂತಿಸ್ಕೊಳ್ತೇನೆ.
ಸ್ಥಳೀಯ ಎಮ್ ಎಲ್ ಎ ಹಾಗೂ ಎಂ ಪಿ ಅವರ ಮಗ ಎಲ್ಲರೂ ಬರ್ತಾ ಇದ್ದಾರೆ. ಕಾರ್ಪೊರೇಟ್ರ್ ಆಗಲಿ, ಹಳೆ ಕಾರ್ಪೊರೇಟ್ರು, ಮಾಜಿ ಕಾರ್ಪೊರೇಟ್ರುಗಳು ಹಾಗೂ ನಮ್ಮ ನಗರದ ಅಭಿವೃದ್ಧಿ ಎಲ್ಲ ಡಿ ಸಿ, ಎ ಸಿ ಅವರು ಹಾಗೂ ಠಾಣೆಯ ಮುಖ್ಯಸ್ಥರು ಹಾಗೂ ಬಡಾವಣೆಯ ಎಲ್ಲ ಮುಖ್ಯಸ್ಥರು ಈ ಹಾಗೂ ಬಿ ಬಿ ಎಂ ಪಿ ವತಿಯಿಂದ ಎಲ್ಲರೂ ಬರ್ತಾ ಇದ್ದಾರೆ. ತುಂಬ ಕ್ರೌಡ್ ಇರೋದ್ರಿಂದ ಎಲ್ಲರೂ ನಿಧಾನವಾಗಿ ಬನ್ನಿ ಅಂತ ಎಲ್ಲರೂ ನಮ್ಮ ಕಾರ್ಯಕರ್ತರು ಬೇಡ್ಕೊಳ್ತಾ ಇದ್ದೀವಿ.
ತುಂಬ ಚೆನ್ನಾಗಿ ವರ್ಷ ವರ್ಷ ದೊಡ್ಡ ಮಟ್ಟದಲ್ಲೇ ಮಾಡ್ತಾ ಇದ್ದಾರೆ, ತುಂಬ ಚೆನ್ನಾಗಿ ಮಾಡ್ತಾ ಇದ್ದಾರೆ. ಜನಸಂಖ್ಯೆನೂ ಜಾಸ್ತಿ ಆಗ್ತದೆ, ಯಾರಿಗೂ ಕೊರತೆ ಇಲ್ದಂಗೆ ಚೆನ್ನಾಗಿ ಮಾಡ್ತಾರೆ ವರ್ಷ ವರ್ಷ. ಅದೇ ನಮ್ಮ ಪುಣ್ಯ. ನಾವು ಅವ್ರ ಆಶೀರ್ವಾದ, ದೇವ್ರ ಆಶೀರ್ವಾದ ಪಡ್ಕೊಂಡು ಅಂತ ಬರ್ತೀವಿ ಅಷ್ಟೇ. ಭಗವಂತ ಒಳ್ಳೇದು ಮಾಡಲಿ, ನಿಮಗೂ ಒಳ್ಳೇದು ಮಾಡಲಿ.
ಈ ಒಬ್ಬರ ಸಹಕಾರ ಅಲ್ಲ, ಇಡೀ ನಮ್ಮ ದಾನಿಗಳ ಸಹಕಾರ, ನಮ್ಮಂಥ ಸ್ವಾಮಿಗಳು, ಮಂಜುನಾಥ ಸ್ವಾಮಿಗಳು, ಮಂಜುನಾಥ ಕಾಲೇಜ್ ಇಂಥ ಮಹಾನ್ ವ್ಯಕ್ತಿಗಳು ಮತ್ತು ಭಗವಂತನ ಕೃಪಾ ಕಟಾಕ್ಷ ಈ ಕಾರ್ಯಕ್ರಮ ಚೆನ್ನಾಗಿ ನಡ್ಕೊಂಡು ಬರ್ತಾ ಇದೆ. ಕಾರ್ಯದರ್ಶಿಗಳು ಹಾಗೂ ಖಜಾಂಚಿಗಳು ಎಲ್ಲರ ಸಹಕಾರದಿಂದ ಮತ್ತು ನಮ್ಮ ಕಾರ್ಯಕರ್ತರ ಸಹಕಾರದಿಂದ ಯಶಸ್ವಿಯಾಗಿ ನಡ್ಕೊಂಡು ಬರ್ತಾ ಇದೆ.
ಶೇಷಾದ್ರಿವಾಸ ಶ್ರೀ ತಿರುಮಲೇಶ ಶ್ರೀ ಶ್ರೀನಿವಾಸ ಶ್ರೀ ವೆಂಕಟೇಶ ನಮೋ ನಮೋ. ಓ ಪದ್ಮಾವತೀಶ ಭಕ್ತ ಹೃದಯೇಶ ಸಂಕಷ್ಟನಾಶ ಗರುಡಾದ್ರಿವಾಸ ನಮೋ ನಮೋ. ಶೇಷಾದ್ರಿವಾಸ ಶ್ರೀ ತಿರುಮಲೇಶ ಶೇಷಾದ್ರಿವಾಸ ಶ್ರೀ ತಿರುಮಲೇಶ ಭಕ್ತ ಜನ ಮಂದಾರ ಹೇ ಶ್ರೀನಿವಾಸ.
ನೀವೊಲಿದರೆ ಮನೆಯು ಲಕ್ಷ್ಮೀ ನಿವಾಸ, ನೀ ನೀಗುವೆ ಜನರ ಸಂಕಷ್ಟವ.
ನೀ ತರುವೆ ಮನಕ್ಕೆ ಸಂತೋಷವ.
ಕಾರುಣ್ಯ ನಿಧಿಯೇ ಶ್ರೀ ವೆಂಕಟೇಶ.
ಶೇಷಾದ್ರಿವಾಸ ಶ್ರೀ ತಿರುಮಲೇಶ ಶೇಷಾದ್ರಿವಾಸ ಶ್ರೀ ತಿರುಮಲೇಶ.